ಉಗ್ರ ಪೋಷಕ ಆಗಿರೋ ಪಾಪಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋ ಸಲುವಾಗಿ ಎಲ್ಲಾ ಸಂಬಂಧ ಕಡಿತ ಮಾಡಿಕೊಳ್ಳಲಾಗಿದೆ. ಎರಡೂ ದೇಶಗಳ ನಡುವೆ ವ್ಯಾಪಾರ ವಹಿವಾಟು ಬಂದ್ ಆಗಿದೆ. ಇದೇ ಬಂದ್ ಬಿಸಿ ರಾಜ್ಯದ ರೈತರಿಗೂ ತಟ್ಟಿದೆ.
ಪಾಕಿಸ್ತಾನದ ಪ್ರಜೆಗಳು ದೇಶದಲ್ಲಿ ಇರುವಂತಿಲ್ಲ. ಭಾರತದ ಸಿಂಧೂ ನದಿ ನೀರು ಪಾಕ್ಗೆ ಹರಿಯುವಂತಿಲ್ಲ. ಅಷ್ಟೇ ಅಲ್ಲ, ಪಾಕಿಸ್ತಾನದ ಜೊತೆ ಯಾವುದೇ ವ್ಯಾಪಾರ ವಹಿವಾಟು ಬೇಡ ಅಂತ ಕೇಂದ್ರ ಸರ್ಕಾರ ಖಡಕ್ ನಿರ್ಧಾರ ಕೈಗೊಂಡಿದೆ. ಪಹಲ್ಗಾಮ್ ನರಮೇಧದ ಬಳಿಕ ವೈರಿ ರಾಷ್ಟ್ರಕ್ಕೆ ಬಿಸಿ ಮುಟ್ಟಿಸಿದೆ, ಆರ್ಥಿಕ ಹೊಡೆತ ಕೊಟ್ಟಿದೆ. ಈ ನಿರ್ಧಾರದಿಂದ ಪಾಕಿಸ್ತಾನ ವಿಲವಿಲ ಅಂತಿದೆ ನಿಜ, ಆದರೆ ರಾಜ್ಯದ ರೈತರಿಗೂ ಸಂಕಷ್ಟ ಎದುರಾಗಿದೆ. ಪಾಕಿಸ್ತಾನಕ್ಕೆ ಹೋಗ್ತಿತ್ತು ಸವಣೂರು ವೀಳ್ಯದೆಲೆ. ವ್ಯಾಪಾರ ಬಂದ್, ಬೆಳೆಗಾರರಿಗೆ ಸಂಕಷ್ಟ. ವೀಳ್ಯದೆಲೆ, ಅದರಲ್ಲೂ ಸವಣೂರು ವೀಳ್ಯದೆಲೆ ಅಂದ್ರೆ ರಾಜ್ಯ ಮಾತ್ರವಲ್ಲ, ದೇಶ ಮಾತ್ರವಲ್ಲ, ವಿದೇಶದಲ್ಲೂ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಹೆಸರು ಮಾಡಿತ್ತು. 8 ದಿನ ಹಾಗೆ ಇಟ್ಟರೂ ಕೊಳೆಯುವುದಿಲ್ಲ. ಜೊತೆಗೆ ಇದರ ವಿಶಿಷ್ಟ ರುಚಿಯಿಂದ ಹೆಸರಾಗಿತ್ತು. ನವಾಬರ ಕಾಲದಿಂದ ಅಂದ್ರೆ ಶತಮಾನಗಳಿಂದ ಹೆಸರಾಗಿರುವ ಸವಣೂರು ವೀಳ್ಯದೆಲೆ ಉತ್ತರ ಪ್ರದೇಶ, ಮಧ್ಯಪ್ರದೇಶಕ್ಕೆ ಹೋಗ್ತಿತ್ತು. ಅಷ್ಟೇ ಅಲ್ಲ, ದೆಹಲಿ ಮೂಲಕ ಪಾಕಿಸ್ತಾನದ ಕರಾಚಿಗೂ ರಫ್ತಾಗ್ತಿತ್ತು. ಆದ್ರೆ ಪಹಲ್ಗಾಮ್ ದಾಳಿ ಬಳಿಕ ಪಾಕಿಸ್ತಾನದ ಜೊತೆಗಿನ ಎಲ್ಲಾ ನಂಟು ಕಳೆದುಕೊಳ್ಳಲಾಗಿದೆ. ಹೀಗಾಗಿ ಸವಣೂರು ವೀಳ್ಯದೆಲೆ ಕೂಡ ರಫ್ತಾಗ್ತಿಲ್ಲ.
ಎರಡೂ ರಾಷ್ಟ್ರಗಳ ಮಧ್ಯೆ ವ್ಯಾಪಾರ ಮತ್ತು ವಹಿವಾಟ ಏನು ಬಂದಾಯಿತೋ, ಈ ಹಿನ್ನೆಲೆಯಲ್ಲಿ ಸವಣೂರು ವೀಳ್ಯದೆಲೆಯ ದರದಲ್ಲಿ ಏಕಾಏಕಿ ಕುಸಿತ ಆಗಿರುವಂಥದ್ದು. ಸವಣೂರು ವೀಳ್ಯದೆಲೆ ಸುಮಾರು 8 ದಿನಗಳ ಕಾಲ ಇಟ್ಟರೂ ಕೂಡ ಯಾವುದೇ ರೀತಿಯಾದಂಥ ಹಾನಿಯಾಗದಂತೆ ಇರುವಂಥ ಈ ವೀಳ್ಯದೆಲೆಗೆ ಪಾಕಿಸ್ತಾನದ ಕರಾಚಿಯಲ್ಲಿ ಅತಿಯಾಗಿ ಬೇಡಿಕೆ ಇತ್ತು. ಮಧ್ಯಪ್ರದೇಶ ಮತ್ತು ದೆಹಲಿ, ಉತ್ತರ ಪ್ರದೇಶ ಸೇರಿದಂತೆ ರಾಷ್ಟ್ರದ ಗಡಿಯನ್ನು ದಾಟಿ ಪಾಕಿಸ್ತಾನಕ್ಕೆ ಈ ವೀಳ್ಯದೆಲೆ ಹೋಗ್ತಾ ಇತ್ತು. ಆದರೆ ಏನು ಕಳೆದ 15 ದಿನಗಳಿಂದ ಗಡಿಯಲ್ಲಿ ಯುದ್ಧದ ವಾತಾವರಣ ನಿರ್ಮಾಣವಾಯಿತು, ಎರಡೂ ರಾಷ್ಟ್ರಗಳಲ್ಲಿ ವ್ಯಾಪಾರ ವಹಿವಾಟು ಕುಂಠಿತ ಆಯಿತು.
12,000 ಇದ್ದ ದರ 6,000ಕ್ಕೆ ಕುಸಿತ. ಇನ್ನು ಸವಣೂರು ಸೇರಿದಂತೆ ತಾಲೂಕಿನ ಕಾರಡಗಿ, ಮಾದಾಪುರ, ಚಿಲ್ಲೂರ, ಬಡ್ನಿ, ಹೊಸಳ್ಳಿ, ಚೌಡಾಳ, ಬೇವಿನಹಳ್ಳಿ, ಶಿರಬಡಗಿ, ಜಲ್ಲಾಪುರ, ಕಳಲಕೊಂಡ ಸೇರಿದಂತೆ ಹಲವು ಗ್ರಾಮಗಳ ವ್ಯಾಪ್ತಿಯಲ್ಲಿ ರೈತರು ವೀಳ್ಯದೆಲೆ ಬೆಳೆಯುತ್ತಾರೆ. ಸವಣೂರು ನವಾಬರ ಸಹಕಾರದಿಂದ ಪಾಕಿಸ್ತಾನದ ಕರಾಚಿಗೆ ಸಾಗಾಟ ಮಾಡ್ತಿದ್ರು. ಸವಣೂರು ಎಪಿಎಂಸಿ ಹಾಗೂ ಕಾರಡಗಿ ಗ್ರಾಮದಲ್ಲಿ ವಾರದ 3 ದಿನ ವೀಳ್ಯದೆಲೆ ಮಾರುಕಟ್ಟೆ ಇರುತ್ತೆ. ರಾಣೆಬೆನ್ನೂರು, ಹಾವೇರಿ, ಹರಿಹರ, ದಾವಣಗೆರೆಯಿಂದಲೂ ರೈತರು ಬರ್ತಾರೆ. ಆದ್ರೆ ವ್ಯಾಪಾರ ಬಂದ್ ಆಗ್ತಿದ್ದಂತೆ ದಿಢೀರ್ ಬೆಲೆ ಕುಸಿತ ಆಗಿದೆ. ಈ ಮೊದಲು 12,000ದಿಂದ 18,000 ರೂಪಾಯಿಗಳಿಗೆ ಒಂದು ಅಂಡಿಗೆ ಮಾರಾಟ ಆಗ್ತಿತ್ತು. ಈಗ ಒಂದು ಅಂಡಿಗೆ ಬೆಲೆ 3,000ರಿಂದ 6,000ವರೆಗೆ ಮಾತ್ರ ಮಾರಾಟ ಆಗ್ತಿದೆ.
15 ದಿವಸದಿಂದ 12,000, 10,000, 13,000, 15,000 ಮಟ್ಟ ಐತೆ ಸರ್. ಈಗ 3,000, 4,000 ಐತೆ ಸರ್. ವ್ಯಾಪಾರಸ್ಥರು ಎಲ್ಲ ಆರ್ಡ್ರ್ ಇಲ್ಲ, ಎಲ್ಲ ವಿದೇಶಕ್ಕೆ ವಿಮಾನ ಹಾರಾಟ ಬಂದ್ ಮಾಡಿಬಿಟ್ರ.
ಆಮೇಲೆ ಇಲ್ಲ ವ್ಯಾಪಾರ ಇಲ್ಲ ಅಂತ ಹೇಳ್ತಾರೆ. ಭಾಳ ಸಮಸ್ಯೆ ಸರ್, ರೈತರು ಭಾಳ ತಗ್ನಾಗ್ಯದಾರ. ಬಂದು ರೈತರು ಈಗ ಈ ಥರ ಒಮ್ಮೆಗೆ ಯಾಕಾಗೈತೆ ಅಂತ ಹೇಳ್ತಾರೆ. ಭಾಳ ಸಾಲ ಮಾಡ್ಕೊಂಡಾರ ಸರ್. ಸರ್ಕಾರ ನಮ್ಗೆ ಏನಾರ ಪರಿಹಾರ ಹುಡುಕ್ಬೇಕು ಇದ್ರಾಗೆ.
ಉಗ್ರರನ್ನ ಪೋಷಿಸ್ತಿರೋ ಪಾಕಿಸ್ತಾನಕ್ಕೆ ಭಾರತ ಆರ್ಥಿಕ ಹೊಡೆತ ಕೊಟ್ಟಿದೆ. ಇದು ನಮ್ಮ ರೈತರಿಗೆ ಸಂಕಷ್ಟ ತಂದಿದೆಯಾದರೂ ದೇಶದ ಹಿತದೃಷ್ಟಿಯಿಂದ ಅನಿವಾರ್ಯ ಆಗಿದೆ. ಹೀಗಾಗಿ ಸರ್ಕಾರ ವೀಳ್ಯದೆಲೆ ಬೆಳೆಗಾರರಿಗೆ ಪರ್ಯಾಯ ಮಾರುಕಟ್ಟೆ ಕಲ್ಪಿಸಬೇಕಿದೆ. ಅಣ್ಣಪ್ಪ ಬಾರ್ಕಿ, TV9, Haveri.